ನಮಸ್ಕಾರ ಗೆಳೆಯರೇ, ರೈತರಿಗೆ ದೊಡ್ಡ ತಲೆಬ್ಯಾನಿಗಿರುವಂತಹ ಲಕ್ಷಗಟ್ಟಲೆ ಹಣ ಖರ್ಚು ಮಾಡಿದರೂ ಕೂಡ ಈ ಥ್ರಿಪ್ಸ್ ಕೀಟದ ಹತೋಟಿ ಮಾಡುವುದು ತುಂಬಾ ಕಷ್ಟವಾಗ್ಯದ. ಈ ಥ್ರಿಪ್ಸ್ ಕೀಟವನ್ನು ನಾವು ಸರಿಯಾದ ಸಮಯಕ್ಕೆ ಹತೋಟಿ ಮಾಡದೇ ಇದ್ದರೆ ಪೂರ್ತಿ ಬೆಳೆಯನ್ನೇ ನಾಶ ಮಾಡುವಂಥ ಸಾಮರ್ಥ್ಯವನ್ನು ಈ ಕೀಟ ಹೊಂದ್ಯಾದ. ಈ ವಿಡಿಯೋದಲ್ಲಿ ನಾವು ಥ್ರಿಪ್ಸ್ನ ಜೀವನ ಚಕ್ರದಿಂದ ಹಿಡಿದು ಇದರ ಜೈವಿಕ ನಿಯಂತ್ರಣವನ್ನು ಹೇಗೆ ಮಾಡಬೇಕು, ರಾಸಾಯನಿಕ ನಿಯಂತ್ರಣ, ಕೊನೆಯದಾಗಿ 20ಕ್ಕಿಂತ ಹೆಚ್ಚು ಕೀಟನಾಶಕಗಳನ್ನು ಪಟ್ಟಿಯನ್ನು ಕೊಡ್ತೀವಿ. ಮಾರ್ಕೆಟಲ್ಲೇ ಟಾಪ್ ಆಗಿರುವಂಥ ಕೀಟನಾಶಕಗಳದಾವ. ಮತ್ತು ಇದಾಗಿಯೂ 10 ಬಹಳ ಅತಿ ಮುಖ್ಯವಾದಂತಹ ಅಂಶಗಳ ಬಗ್ಗೆ ನಾವು ಹೇಳ್ತೀವಿ. ಈ ಅಂಶಗಳನ್ನು ನೀವು ಅನುಸರಿಸಿದ್ದೇ ಆದ್ರೆ ನೀವು ಥ್ರಿಪ್ಸನ್ನು 100% ಹತೋಟಿಯನ್ನು ಮಾಡ್ಬೋದು. ನಿಮ್ಮ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡದೆ ಬರ್ರಿ ವಿಷಯದ ಕಡೆಗೆ ಬರೋಣ. ಥ್ರಿಪ್ಸ್ ಒಂದು ಬಹಳ ಸಣ್ಣ ಆಕಾರದ ಕೀಟವಾಗ್ಯದ. ಇದನ್ನು ನಾವು ಅಷ್ಟು ಬೇಗನೆ ಬರಿಗಣ್ಣಿನಿಂದ ನೋಡಲಿಕ್ಕೆ ಸ್ವಲ್ಪ ಕಷ್ಟ. ಥ್ರಿಪ್ಸ್ನಲ್ಲೇ ಸುಮಾರು 5000 ಬೇರೆ ಬೇರೆ ಜಾತಿಗಳದಾವ. ಇವುಗಳಲ್ಲಿ ಕೆಲವೊಂದಿಷ್ಟು ಮಾತ್ರ ರೋಗಗಳನ್ನು ಹರಡ್ತಾವ. ಮತ್ತು ಇದರಲ್ಲೇ ಸ್ವಲ್ಪ ಪರಭಕ್ಷಕ ಥ್ರಿಪ್ಸ್ ಕೂಡ ಇರ್ತಾವ. ಇವುಗಳಿಗೆ ರೆಕ್ಕೆಗಳು ಇದ್ರೂ ಕೂಡ ಇವು ದುರ್ಬಲವಾಗಿರ್ತಾವ. ಇವುಗಳು ಗಾಳಿಯ ಮುಖಾಂತರ ಇಲ್ಲ ಸೋಂಕಿತ ಸಸ್ಯದಿಂದ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚಲಿಸ್ತಾವ. ಮತ್ತು ಥ್ರಿಪ್ಸ್ ಕೀಟ ಏನದಲ್ಲ, ಗಾಢವಾದ ಬಣ್ಣಗಳಿಗೆ ಆಕರ್ಷಣೆಯನ್ನು ಹೊಂದತದ. ಉದಾಹರಣೆಗೆ ನೀಲಿ ಬಣ್ಣ ಆಯಿತು, ಹಳದಿ ಬಣ್ಣವನ್ನು ಇವು ಆಕರ್ಷಣೆ ಹೊಂದುತ್ತಾವ. ಥ್ರಿಪ್ಸ್ ಕೀಟದ ಬಣ್ಣದ ಬಗ್ಗೆ ನೋಡೋದಾದ್ರೆ ತಿಳಿ ಹಳದಿ ಬಣ್ಣದಿಂದ ಕಪ್ಪು ಬಣ್ಣದ ಥ್ರಿಪ್ಸ್ಗಳಿರ್ತಾವ. ಈಗ ಈ ಕಪ್ಪು ಬಣ್ಣದ ಥ್ರಿಪ್ಸ್ ಏನದಲ್ಲ, ಹೆಚ್ಚಾಗಿ ಮೆಣಸಿನಕಾಯಿ ಬೆಳೆಯಲ್ಲಿ ಕಂಡು ಬರ್ಲಾತದ. ಈ ಥ್ರಿಪ್ಸ್ನ ಬಗ್ಗೆ ಒಂದು ಅಚ್ಚರಿಯ ವಿಷಯವೇನಂತಂದ್ರೆ ನೋಡ್ರಿ, ಇವುಗಳು ಅನುಕೂಲಕರವಾದಂತಹ ವಾತಾವರಣದಲ್ಲಿ ಬರೀ 2 ವಾರದೊಳಗ ತಮ್ಮ ಪೂರ್ತಿ ಜೀವನ ಚಕ್ರವನ್ನು ಪೂರ್ಣಗೊಳಿಸ್ತಾವ ಮತ್ತು ಒಂದು ವರ್ಷದಲ್ಲಿ ತಲೆಮಾರುಗಳೇ ಕಳೆದು ಹೋಗ್ತಾವ. ಈ ಥ್ರಿಪ್ಸಿಗೆ ಇದು ಒಳ್ಳೆಯ ವಿಷಯವಾಗಿದ್ರೆ ರೈತರಿಗೆ ಒಂದು ಗಂಭೀರವಾದಂತಹ ವಿಷಯವಾಗ್ಯದ. ಅದಕ್ಕಾಗಿ ಈ ಕೀಟದ ಪೂರ್ತಿ ಜೀವನ ಚಕ್ರವನ್ನು ನಾವು ತಿಳಿದುಕೊಂಡಿದ್ದೇ ಆದ್ರೆ ಈ ಕೀಟದ ಹತೋಟಿ ಕೂಡ ಅಷ್ಟೇ ಸುಲಭವಾಗ್ತದ. ಈ ಥ್ರಿಪ್ಸ್ ಕೀಟ ಎಲೆಗಳ ಮೇಲೆ ಹೂವು ಮತ್ತು ಕಾಯಿಗಳ ರಸವನ್ನು ಹೀರ್ತದ. ಇದರಿಂದ ಎಲೆಗಳ ಆಕಾರ, ಬಣ್ಣ ಬದಲಾಗ್ತದ. ಎಲೆಗಳ ಮೇಲೆ ಮಚ್ಚೆಗಳನ್ನು ಕೂಡ ಕಾಣಬಹುದು. ಮತ್ತೆ ಎಳೆಯ ಕಾಯಿಗಳ ರಸವನ್ನು ಹೀರುವುದರಿಂದ ಅನಂತರ ಕಾಯಿಗಳ ಮೇಲೆ ಈ ರೀತಿಯ ದೊಡ್ಡ ಗಾಯಗಳನ್ನು ಕಾಣಬಹುದು. ಇದರಿಂದ ಕಾಯಿಯ ಗುಣಮಟ್ಟತೆ ಕಡಿಮೆ ಆಗ್ತದ. ಮತ್ತೆ ಮೆಣಸಿನಕಾಯಿ ಅಂತ ಬೆಳೆಗಳಲ್ಲಂತೂ ಎಲೆಗಳ ಆಕಾರ ಈ ರೀತಿ ಹಡಗು ರೀತಿ ಆಗ್ತದ. ಸಸ್ಯಗಳ ಬೆಳವಣಿಗೆ ಕೂಡ ನಿಂತು ಹೋಗ್ತದ. ಮತ್ತೆ ಥ್ರಿಪ್ಸ್ ಕೀಟ ವೈರಸ್ ರೋಗವನ್ನು ಕೂಡ ಹರಡ್ತವ. ಒಟ್ಟಾರೆಯಾಗಿ ಇಳುವರಿಯನ್ನು ಕೂಡ ಪ್ರಭಾವಗೊಳಿಸ್ತಾವ. ಈ ಥ್ರಿಪ್ಸ್ ಕೀಟದ ಜೀವನ ಚಕ್ರವನ್ನು 6 ಹಂತಗಳಲ್ಲಿ ವಿಂಗಡಣೆ ಮಾಡಲಾಗ್ಯದ. ಮೊದಲೇದು ಮೊಟ್ಟೆ ಹಂತ, ಸುಮಾರು 2ರಿಂದ 4 ದಿನಗಳವರೆಗೆ ಇರ್ತದ. ಇವುಗಳು ಸಸ್ಯದ ಅಂಗಾಂಶಗಳ ಒಳಗೆ ವಯಸ್ಕ ಥ್ರಿಪ್ಸ್ ಏನದಲ್ಲ ಮೊಟ್ಟೆಗಳನ್ನು ಇಡ್ತದ. ನಂತರದ್ದು ಲಾರ್ವಾ ಹಂತ, ಫಸ್ಟ್ ಲಾರ್ವಾ ಮತ್ತು ಸೆಕೆಂಡ್ ಲಾರ್ವಾ ಹಂತ 2ರಿಂದ 4 ದಿನಗಳವರೆಗೆ ಇರ್ತದ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದ್ದು ಏನಂತಂದ್ರೆ, ಈ ಹಂತದ ಥ್ರಿಪ್ಸನ್ನು ನಾವು ತುಂಬಾ ಸಾದಾ ಕೀಟನಾಶಕಗಳ ಬಳಕೆಯಿಂದಲೂ ಕೂಡ ಹತೋಟಿಯನ್ನು ಮಾಡಬಹುದು. ಮತ್ತು ನಂತರದ್ದು ಪ್ಯೂಪ ಹಂತ, ಮೊದಲ ಪ್ಯೂಪ ಮತ್ತು ಎರಡನೇ ಪ್ಯೂಪ ಹಂತ. ಇವುಗಳು ಹೆಚ್ಚಾಗಿ ಮಣ್ಣಿನಲ್ಲಿ ಇಲ್ಲ ಹಳೆಯ ಎಲೆಗಳ ಮೇಲೆ ನಿಷ್ಕ್ರಿಯವಾಗಿರ್ತಾವ ಸುಮಾರು 4ರಿಂದ 5 ದಿನಗಳವರೆಗೆ. ಮತ್ತು ಕೊನೆಯ ಹಂತ ವಯಸ್ಕ ಅಥವಾ ಅಡಲ್ಟ್ ಹಂತ, ಸುಮಾರು 35ರಿಂದ 40 ದಿನಗಳ ಕಾಲ ಇದು ಸಸ್ಯಗಳ ಎಲೆಗಳ ಮೇಲೆ ಹೆಚ್ಚಾಗಿ ಕಂಡು ಬರ್ತಾವ. ಒಂದು ವಯಸ್ಕ ಹೆಣ್ಣು ಕೀಟ ಏನದಲ್ಲ ಸುಮಾರು 150ರಿಂದ 300ರವರೆಗೆ ಮೊಟ್ಟೆಗಳನ್ನು ಇಡಬಲ್ಲದು. ಈ ಹಂತದ ಕೀಟವನ್ನು ನಾವು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಮತ್ತು ಎಂತಹದ್ದೇ ಕೀಟನಾಶಕಗಳ ಸಿಂಪಡಣೆ ಮಾಡಿದರೂ ಇಲ್ಲ ಔಷಧಿಯಲ್ಲೇ ಎದ್ದು ತೆಗೆದರೂ ಕೂಡ 100% ಇದರ ಹತೋಟಿ ಸಾಧ್ಯವಾಗುವುದಿಲ್ಲ. ಇಲ್ಲಿಯವರೆಗೆ ನಾವು ಈ ಕೀಟದ ಜೀವನ ಚಕ್ರವನ್ನು ತಿಳಿದುಕೊಂಡ್ವಿ. ಇದರ ಹತೋಟಿ ಅಷ್ಟೇ ಸುಲಭ ಏನಂತ ಹೇಳಿ ನಿಮ್ಮ ಪ್ರಶ್ನೆ ಬರ್ಬೋದು. ಹೌದು, ಇದರ ಹತೋಟಿನೂ ಕೂಡ ಅಷ್ಟೇ ಸುಲಭ. ಸ್ವಲ್ಪ ರೈತರೇನಾದಾರಲ್ಲ, ಬರೀ ಕೀಟನಾಶಕಗಳು ಹೇಳಿರಿ ಅಂತ ಹೇಳಿ ಅನ್ಬೋದು. ಬರೀ ಕೀಟನಾಶಕಗಳಿಂದ ಸಮಸ್ಯೆಗೆ ಪರಿಹಾರ ಸಿಗುವುದಿಲ್ಲ. ಅದಕ್ಕಾಗಿ ನಾವು ಎಲ್ಲ ರೀತಿಯ ಮಾಹಿತಿಯನ್ನು ಪಡೆಯೋದು ಅತಿ ಮುಖ್ಯವಾದದ್ದು. ಮೊದಲೇ ಮುಖ್ಯ ಅಂಶವೇನಂತಂದ್ರೆ ನಮ್ಮ ಬೆಳೆಗಳಲ್ಲಿ ಥ್ರಿಪ್ಸ್ ಆದೋ ಇಲ್ಲ ಅಂತ ಹೇಳಿ ಗಮನಿಸೋದು. ಬಿಳಿ ಹಾಳೆಯ ಮೇಲೆ ಸಸ್ಯದ ಎಲೆಯ ಭಾಗಗಳನ್ನು ಜಾಡಿಸಿ ಇಲ್ಲ ಭೂತಗನ್ನಡಿಯಿಂದ ಕೂಡ ನೋಡಬಹುದು ಥ್ರಿಪ್ಸ್ ಆದೋ ಇಲ್ಲ ಅಂತ ಹೇಳಿ. ಎರಡನೇದು, ಬೆಳೆಗಳಲ್ಲಿ ನೀಲಿ ಮತ್ತು ಹಳದಿ ಬಣ್ಣದ ಅಂಟು ಬಲೆಗಳನ್ನು ಹಾಕುವುದು. ಇದರಿಂದ ನಾವು ಕೀಟಗಳ ಹಾವಳಿಯನ್ನು ಗುರುತಿಸಬಹುದು. ಅಂಟು ಬಲೆಗಳಿಂದ ಸ್ವಲ್ಪ ರೈತರೇನದಾರಲ್ಲ, ಕೀಟಗಳನ್ನೇ ಹತೋಟಿ ಮಾಡುವನು ಅಂತ ಹೇಳಿ ತಿಳ್ಕೊಂಡಿರ್ತಾರ. ಬರೀ ಇದೇನದಲ್ಲ, ಕೀಟಗಳ ಹಾವಳಿಯನ್ನು ಗುರುತಿಸಲಿಕ್ಕೆ ಮಾತ್ರ. ಮೂರನೇ ಮುಖ್ಯ ಅಂಶವೇನಂತಂದ್ರೆ ನೋಡ್ರಿ, ಬೆಳೆಯ ಮಧ್ಯದಲ್ಲಿ ಚೆಂಡು ಹೂಗಳ ಅಗಿಗಳನ್ನು ಕೂಡ ಹಚ್ಚಬಹುದು. ಇದರಿಂದ ಕೂಡ ಕೀಟದ ಹಾವಳಿಯನ್ನು ನಾವು ಗುರುತಿಸಬಹುದು. ನಾಲ್ಕನೇ ಮುಖ್ಯ ಅಂಶವೇನಂತಂದ್ರೆ ನೋಡ್ರಿ, ಬೆಳೆಯ ಸುತ್ತಲೂ ಕೀಟ ವಿರೋಧಿ ಬಲೆ ಆಂಟಿ ಇನ್ಸೆಕ್ಟ್ ನೆಟ್ ಅನ್ನು ಕೂಡ ನಾವು ಬಳಸಬಹುದು. 50ರಿಂದ 60% ಎಲ್ಲ ರೀತಿಯ ಕೀಟಗಳ ಹತೋಟಿಯನ್ನು ಮಾಡಬಹುದು. ಇದಾಗಿಯೂ ಮತ್ತು ಮೆಕ್ಕೆಜೋಳ, ಸಜ್ಜೆ ಇಂತಹ ಬೆಳೆಗಳನ್ನು ನಾವು ಬೆಳೆಯೋದ್ರಿಂದ ಕೂಡ ಹೊರಗಿನಿಂದ ಬರುವಂತಹ ಗಾಳಿಯನ್ನು ತಡೆದು ಅಂತಂದ್ರೆ ಎಲ್ಲ ರೀತಿಯ ರಸ ಹೀರುವಂತಹ ಕೀಟಗಳಾಯಿತು ಹತೋಟಿಯನ್ನು ಮಾಡಬಹುದು. ಐದನೇದು, ಸ್ವಚ್ಛತೆಯನ್ನು ಕಾಪಾಡೋದು. ಬೆಳೆಗಳ ಮಧ್ಯೆ ಆಗಲಿ ಇಲ್ಲ ಬದುಗಳ ಮೇಲೆ ಆಗಲಿ ಕಳೆಗಳ ಇರದ ಹಾಗೆ ನಾವು ಸ್ವಚ್ಛತೆಯನ್ನು ಕಾಪಾಡಬೇಕು. ಆರನೇದು ಅತಿ ಮುಖ್ಯವಾದದ್ದು, ನಾವು ಏನೇ ಸಿಂಪಡಣೆ ಮಾಡಿದ್ರು ಬೆಳೆಯ ಎಲ್ಲ ಕಡೆಗೆ ಎಲೆಗಳ ಕೆಳಭಾಗದಲ್ಲಿ ಆಯಿತು ಒಳ್ಳೆಯ ಕವರೇಜ್ ಸಿಗುವ ಹಾಗೆ ನಾವು ಸಿಂಪಡಣೆಯನ್ನು ಮಾಡಬೇಕು. ಏಳನೇ ಮುಖ್ಯ ಅಂಶವೇನಂತಂದ್ರೆ, ಒಮ್ಮೆ ಸಿಂಪಡಣೆ ಮಾಡಿದಂತಹ ಕೀಟನಾಶಕವನ್ನು ನಾವು 30 ದಿನಗಳ ಮೊದಲು ಸಿಂಪಡಣೆಯನ್ನು ಮಾಡಬಾರ್ದು. ಇಲ್ಲ ಪದೇ ಪದೇ ಒಂದೇ ಕೀಟನಾಶಕಗಳನ್ನು ಸಿಂಪಡಣೆ ಮಾಡಿದ್ದೇ ಆದ್ರೆ ಕೀಟಗಳಲ್ಲಿ ನಿರೋಧಕ ಶಕ್ತಿ ಬರ್ತದೆ. ಮತ್ತು ಕೀಟನಾಶಕಗಳ ಸಿಂಪಡಣೆ ಮಾಡುವಾಗ ದ್ರಾವಣದಲ್ಲಿ ಅಂಟು ಅಥವಾ ಸ್ಟಿಕರನ್ನು ಕೂಡ ಬಳಸಬಹುದು. 9 ಮತ್ತು 10ನೇ ಪಾಯಿಂಟ್ ಏನದಾವಲ್ಲ, ಪೂರ್ತಿ ವಿಡಿಯೋ ಕೊನೆಯದಲ್ಲಿ ನೋಡೋಣ, ಇವಂತರೂ ಬಹಳ ಮುಖ್ಯವಾದದ್ದು. ಈಗ ನಾವು ಜೈವಿಕ ಪದ್ಧತಿಯಲ್ಲಿ ಈ ಥ್ರಿಪ್ಸ್ನ ಹತೋಟಿಯ ಬಗ್ಗೆ ನೋಡೋಣ. ಜೈವಿಕ ಪದ್ಧತಿಯಲ್ಲಿ ಅಂತಂದ್ರೆ ಜೈವಿಕ ಶಿಲೀಂಧ್ರಗಳದಾವ. ಇವುಗಳು ಕೀಟಗಳ ಹೊರಪೊರೆಯ ಮೇಲೆ ಬೆಳೆದ ಕಿಸಿಂದ ಕೀಟಗಳನ್ನು ನಾಶಪಡಿಸ್ತಾವ. ಇದರಲ್ಲಿ ಮೊದಲನೇದು ಬಿವೇರಿಯಾ ಬ್ಯಾಸಿಯಾನ. ಇದನ್ನು ನಾವು 3ರಿಂದ 5 ಗ್ರಾಂ ಪ್ರತಿ ಲೀಟರ್ ನೀರಿನಲ್ಲಿ ಬಳಸಲಾಗ್ತದ. ಮತ್ತು ವರ್ಟಿಸಿಲಿಯಂ ಲೆಕಾನಿ 3ರಿಂದ 5 ಗ್ರಾಂ ಪ್ರತಿ ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡಿ ಸಿಂಪಡಣೆಯನ್ನು ಮಾಡ್ಬೋದು. ಇವುಗಳನ್ನು ನಾವು ತಂಪು ವಾತಾವರಣ ಅಂತಂದ್ರೆ ಸಂಜೆ ವೇಳೆ ಸಿಂಪಡಣೆಯನ್ನು ಮಾಡಬೇಕು. ಜೈವಿಕ ಶಿಲೀಂಧ್ರವನ್ನು ನಾವು ಸಿಂಪಡಣೆ ಮಾಡುವ 5 ದಿನಗಳ ಮೊದಲು ಮತ್ತು 5 ದಿನಗಳವರೆಗೆ ಯಾವುದೇ ರಾಸಾಯನಿಕ ಶಿಲೀಂಧ್ರನಾಶಕಗಳ ಬಳಕೆಯನ್ನು ಮಾಡಬೇಡ್ರಿ. ಮತ್ತು ನಾವು ಭೂಮಿ ಸಿದ್ಧತೆ ಮಾಡುವಾಗ ಬೇವಿನ ಹಿಂಡಿಯನ್ನು ಹಾಕುವುದರಿಂದ ಕೂಡ ರಸ ಹೀರುವಂತಹ ಕೀಟಗಳ ಹತೋಟಿಯನ್ನು ನಾವು ಮಾಡಬಹುದು. ಮತ್ತು ಬೇವಿನ ಎಣ್ಣೆ ಆಯಿತು, ಕರಂಜ ಎಣ್ಣೆ ಅಂತಾಯಿತು, ಮತ್ತು ಮೀನಿನ ಎಣ್ಣೆ ಕೂಡ ಬರ್ತದೆ, ಫಿಶ್ ಆಯಿಲ್ ಅಂತ ಹೇಳಿ ಮಾರ್ಕೆಟಲ್ಲಿ. ಇದರಿಂದ ಬರುವಂತಹ ಗಂಧದಿಂದ ಇವು ಥ್ರಿಪ್ಸ್ ಕೀಟಗಳು ಆಯಿತು, ಎಲ್ಲ ರೀತಿಯ ರಸ ಹೀರುವಂಥ ಕೀಟಗಳೇನದಾವಲ್ಲ ನಮ್ಮ ಬೆಳೆ ಕೆಳಗೆ ಬರುವುದಿಲ್ಲ, ಕೀಟಗಳ ಹತೋಟಿ ಕೂಡ ಆಗ್ತದೆ.
ಗೆಳೆಯರೇ, ಈಗ ನಾವು ರಾಸಾಯನಿಕ ನಿಯಂತ್ರಣದ ಬಗ್ಗೆ ನೋಡೋಣ. ಇಲ್ಲಿ ನಾವು ಯಾವುದೇ ಕೀಟನಾಶಕಗಳ ಕಂಟೆಂಟ್ ಹೇಳ್ತೀವಲ್ಲ, ಇದು ಬೇರೆ ಬೇರೆ ಕಂಪನಿಯವ್ರದ್ದು ಬೇರೆ ಬೇರೆ ಹೆಸರಿನಲ್ಲಿ ಸಿಗ್ತಿರ್ತದೆ. ಇಲ್ಲಿ ನಾವು ಬರೇ ಒಂದು ಉದಾಹರಣೆಗೆ ಒಂದು ಕಂಪನಿಯ ಹೆಸರನ್ನು ನಾವು ಇಲ್ಲಿ ಹೇಳ್ತಿರ್ತೀವಿ, ಯಾವುದೇ ಕಂಪನಿಯ ಪ್ರಚಾರ ಅಲ್ಲ. ಮತ್ತೊಂದು ಗಮನಿಸಬೇಕಾದದ್ದು ಏನಂತಂದ್ರೆ ನೋಡ್ರಿ, ಇಲ್ಲಿ ನಾವು ಸಂಪರ್ಕಿ ಕೀಟನಾಶಕಗಳ ಪಟ್ಟಿ ಮೊದಲು ಕೊಡ್ತೀವಿ, ಅನಂತರ ಅಂತರ್ವ್ಯಾಪಿ ಮತ್ತು ಸಂಪರ್ಕಿ ಎರಡೂ ಕಂಟೆಂಟಿಗೆ ಕೂಡಿರುವಂತಹ ಪ್ರಾಡಕ್ಟ್ಗಳ ಹೆಸರನ್ನು ಕೂಡ ಹೇಳ್ತೀವಿ. ಸಂಪರ್ಕಿ ಕೀಟನಾಶಕಗಳಲ್ಲಿ ಮೊದಲನೇದು ಪ್ರೊಪೆನೋಪಾಸು, ಇದು 50% EC ಫಾರ್ಮುಲೇಷನಲ್ಲಿ ಬರುವಂಥದ್ದು. ಇದು ಸಿಜೆಂಟಾ ಕಂಪನಿಯದ್ದು ಕ್ಯೂರಾಕರನ್ ಹೆಸರಿನಲ್ಲಿ ಸಿಗ್ತದೆ, ಮತ್ತು ಪ್ರೊಪೆಕ್ಸಪ್ಪರ್ ಅಂತ ಹೇಳಿ ಇನ್ನೂ ಬೇರೆ ಕಂಪನಿಯದ್ದು ಸಿಗ್ತಾವ. ಇದು ಏನದಲ್ಲ 1.5 mlನಿಂದ 2 ml ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪಡಣೆಯನ್ನು ಮಾಡ್ಬೋದು. ನಂತರದ್ದು ಅಬ್ಯಾಮೆಕ್ಟಿನ್ನು, ಇದು ಕ್ರಿಸ್ಟಲ್ ಕಂಪನಿಯವ್ರು ಸಿಗ್ತದೆ. ಇದು 1 ml ಪ್ರತಿ ಲೀಟರ್ ನೀರಿಗೆ ಹಾಕಿ ನಾವು ಸಿಂಪಡಣೆಯನ್ನು ಮಾಡ್ಬೋದು. ಇದಾದ ನಂತರ ಲ್ಯಾಂಬ್ಡಾ ಸೈಲೋತ್ರಿನು, ಇದು ಸಿಜೆಂಟಾ ಕಂಪನಿಯವ್ರದ್ದು ಕರಾಟೆ ಹೆಸರಿನಲ್ಲಿ ಸಿಗುವಂಥದ್ದು. ಇದನ್ನು ಕೂಡ 1ರಿಂದ 1.5 mlನ ಹಾಗೆ ಪ್ರತಿ ಲೀಟರ್ ನೀರಿನಲ್ಲಿ ಹಾಕಿ ನಾವು ಸಿಂಪಡಣೆ ಮಾಡ್ಬೋದು. ಇದಾದ ನಂತರ ಡೈಮೊಥೇಟು, ಇದು ರೋಗರ್ ಹೆಸರಿನಲ್ಲಿ ಸಿಗುವಂಥದ್ದು. 1ರಿಂದ 2 ml ಪ್ರತಿ ಲೀಟರ್ ನೀರಿನಲ್ಲಿ ಹಾಕಿ ನಾವು ಸಿಂಪಡಣೆಯನ್ನು ಮಾಡ್ಬೋದು. ಈಗ ಮುಂದೆ ಬರುವಂತಹದ್ದು ಒಂದು ಕಾಂಟ್ಯಾಕ್ಟು ಮತ್ತು ಸಿಸ್ಟಮಿಕ್ ಇರುವಂತಹ ಬಹಳಷ್ಟು ನಾವು ಇಲ್ಲಿ ಆಯ್ಕೆಯನ್ನು ಮಾಡಿದ್ದೀವಿ. ಇಲ್ಲಿ ಮೊದಲನೇದು ನಾವು ನೀಮ್ ಆಯಿಲನ್ನು ಇಟ್ಟಿದ್ದೀವಿ. ಇದು ಸಂಪರ್ಕಿ ಮತ್ತು ಅಂತರ್ವ್ಯಾಪಿ ಥರನೂ ಕೆಲಸ ಮಾಡ್ತದೆ. ಇದು ppm ಲೆಕ್ಕದ ಮೇಲೆ ಇರ್ತದೆ, ಪ್ರಮಾಣ ಹೆಚ್ಚು ಕಡಿಮೆ ಆಗ್ತಿರ್ತದೆ, ನೀವು ಕೇಳಿ ಉಪಯೋಗ ಮಾಡಬೇಕಾಗ್ತದೆ. ನಂತರದ್ದು ಥಯಾಮೆಥಕ್ಸಮು ಮತ್ತು ಲ್ಯಾಂಬ್ಡಾ ಸೈಲೋತ್ರಿನ್ ಕಂಟೆಂಟ್ ಇರುವಂತಹದ್ದು, ಇದು ಸಿಜೆಂಟಾ ಕಂಪನಿಯವ್ರದ್ದು ಅಲಿಕಾ ಹೆಸರಿನಲ್ಲಿ ಸಿಗ್ತದೆ. ಇದರಲ್ಲಿ ಅಂತರ್ವ್ಯಾಪಿ ಮತ್ತು ಸಂಪರ್ಕಿ ಎರಡು ಕಂಟೆಂಟ್ ಅದಾವ. ಇದನ್ನು ನಾವು 60ರಿಂದ 80 ml 200 litre ನೀರಿನಲ್ಲಿ ಹಾಕಿ ಪ್ರತಿ ಎಕರೆಗೆ ಸಿಂಪಡಣೆಯನ್ನು ಮಾಡಬಹುದು. ಇದಾದ ನಂತರ ಫಿಪ್ರೋನಿಲ್ಲು, ಇದು ಬೇರ್ ಕಂಪನಿಯವ್ರದ್ದು ರೀಜೆಂಟ್ ಗೋಲ್ಡ್ ಅಂತ ಹೇಳಿ ಹೆಸರಿನಲ್ಲಿ ಸಿಗ್ತದ. ಇದು 0.75ರಿಂದ 1 ml ಪ್ರತಿ ಲೀಟರ್ ನೀರಿನಲ್ಲಿ ಹಾಕಿ ಇಲ್ಲ 150 ml ಪ್ರತಿ ಎಕರೆಗೆ ನಾವು ಬಳಸಬಹುದು. ಇದಾದ ನಂತರ ಸಯಾನ್ ಎಂಟ್ರಿನಿಲಿಪ್ರೋಲು, ಇದು ಬೆನೆವೆಯ ಹೆಸರಿನಲ್ಲಿ ಸಿಗುವಂಥದ್ದು, FMC ಕಂಪನಿಯವ್ರದ್ದು. ಇದನ್ನು ನಾವು 280 ml ಪ್ರತಿ 200 ಲೀಟರ್ ನೀರಿನಲ್ಲಿ ಹಾಕಿ ನಾವು ಸಿಂಪಡಣೆಯನ್ನು ಮಾಡಬಹುದು. ಇದಾದ ನಂತರ ಡೈಫೆನ್ಥಿರಾನು, ಇದು ಸಿಜೆಂಟಾ ಕಂಪನಿಯವ್ರದ್ದು ಪೆಗಾಸಸ್ ಹೆಸರಿನಲ್ಲಿ ಸಿಗುವಂಥದ್ದು. ಇದನ್ನು ಪ್ರತಿ ಎಕರೆಗೆ 240 ಗ್ರಾಮನ್ನು 200 ಲೀಟರ್ ನೀರಿನಲ್ಲಿ ನಾವು ಸಿಂಪಡಣೆಯನ್ನು ಮಾಡ್ಬೋದು. ಇದಾದ ನಂತರ ಸ್ಪೈರೋಟೆಟ್ರಾಮೆಟು ಮತ್ತು ಇಮಿಡಾಕ್ಲೋರೋಪಿಡ್ ಇರುವಂಥದ್ದು, ಇದು ಮೊವೆಂಟೋ ಎನರ್ಜಿ ಹೆಸರಿನಲ್ಲಿ ಸಿಗುವಂಥದ್ದು, ಬೇರ್ ಕಂಪನಿಯವ್ರದ್ದು. 1 ml ಪ್ರತಿ ಲೀಟರ್ ನೀರಿನಲ್ಲಿ ಹಾಕಿ ನಾವು ಸಿಂಪಡಣೆಯನ್ನು ಮಾಡ್ಬೋದು. ಇದಾದ ನಂತರ ಬೀಟಾಸಾಪ್ಲೋತ್ರಿನು ಮತ್ತು ಇಮಿಡಾಕ್ಲೋರೋಪಿಡ್ ಇರುವಂಥದ್ದು, ಇದು ಬೇರ್ ಕಂಪನಿಯವ್ರದ್ದು ಸೋಲೋಮನ್ ಹೆಸರಿನಲ್ಲಿ ಸಿಗುವಂಥದ್ದು. ಅರ್ಧ mlನಿಂದ 1 ml ಪ್ರತಿ ಲೀಟರ್ ನೀರಿಗೆ ಹಾಕಿ ನಾವು ಸಿಂಪಡಣೆಯನ್ನು ಮಾಡ್ಬೋದು. ಮತ್ತು ಇದಾದ ನಂತರ ಡೈನೋಟೋಫೆರಾನು, ಇದು ಓಶಿನ್ ಹೆಸರಿನಲ್ಲಿ ಬಯೋಸ್ಟೆಡ್ ಕಂಪನಿ ಇಲ್ಲ ಟೋಕನ್ ಹೆಸರಿನಲ್ಲಿ ಇಂಡೋಫಿಲ್ ಕಂಪನಿಯವರು ಸಿಗ್ತದೆ. 50 ಗ್ರಾಂ ಪ್ರತಿ ಎಕರೆಗೆ ಬಳಸ್ಬೋದು. ಇದಾದ ನಂತರ ಫ್ಲೋನಿಕ್ಯಾಮಿಡು, ಇದು ಉಲಾಲಾ ಹೆಸರಿನಲ್ಲಿ ಸಿಗುವಂಥದ್ದು, UPL ಕಂಪನಿಯವ್ರದ್ದು. ಅರ್ಧ ಗ್ರಾಂ ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪಡಣೆಯನ್ನು ಮಾಡ್ಬೋದು. ಇದಾದ ನಂತರ ಫಿಪ್ರೋನಿಲ್ಲು, ಅಲ್ಲಿ ಮೇಲೆ ಕಡಿಮೆ ಪರ್ಸೆಂಟೇಜ್ ಇತ್ತು, ಇಲ್ಲಿ 80% WG formulation ಇರುವಂಥದ್ದು. ಇದು ಬೇರ್ ಕಂಪನಿಯವ್ರದ್ದು ಜಂಪ್ ಹೆಸರಿನಲ್ಲಿ ಸಿಗ್ತದೆ. ಇದನ್ನು 20ರಿಂದ 40 ಗ್ರಾಂ ಪ್ರತಿ ಎಕರೆಗೆ ನಾವು ಸಿಂಪಡಣೆಯನ್ನು ಮಾಡ್ಬೋದು. ಇದಾದ ನಂತರ ಇಮ್ಯಾಮ್ಯಾಕ್ಟಿನ್ ಬೆಂಜೋಯೇಟು, ಇದು ಧನುಕಾ ಕಂಪನಿಯವ್ರದ್ದು EM1 ಅಂತ ಬರ್ತದ ಮತ್ತು ಕ್ರಿಸ್ಟಲ್ ಕಂಪನಿಯವ್ರದ್ದು ಪ್ರೊಕ್ಲೇಮ್ ಹೆಸರಿನಲ್ಲಿ ಬರ್ತದ. ಇದನ್ನು ನಾವು ಅರ್ಧ ಗ್ರಾಂ ಪ್ರತಿ ಲೀಟರ್ ನೀರಿನಲ್ಲಿ ಹಾಕಿ ನಾವು ಸಿಂಪಡಣೆಯನ್ನು ಮಾಡ್ಬೋದು.
ಇವು 11 ಕೀಟನಾಶಕಗಳನ್ನದಾವಲ್ಲ, ಇದು ಮೊದಲನೇ ಹಂತದಲ್ಲಿ ಬಳಸಿರಿ, ಒಳ್ಳೆ ರಿಸಲ್ಟ್ ಸಿಗ್ತದ. ಈಗ ಮುಂದಿನ ಕೀಟನಾಶಕ ನೋಡೋದಂತಂದ್ರೆ ಇದು ಟಾಲ್ಫನ್ ಪರೇಡು. ಇದರಿಂದ ಕೂಡ ಒಳ್ಳೆ ಫಲಿತಾಂಶ ಸಿಗ್ತದ. ಇದು PI industry ಅವ್ರದ್ದು ಕೀಫನ್ ಹೆಸರಿನಲ್ಲಿ ಸಿಗುವಂಥದ್ದು. ಇದನ್ನು 2 ml ಪ್ರತಿ ಲೀಟರ್ ನೀರಿನಲ್ಲಿ ಹಾಕಿ ಬಳಸ್ಬೋದು. ಇದಾದ ನಂತರ ಪೈರಿಪ್ರಾಕ್ಸಿಫೆನು ಮತ್ತು ಡೈಫೆನ್ಥ್ಯೂರಾನ್ ಇರುವಂಥದ್ದು. ಇದು GSP ಕಂಪನಿಯವ್ರದ್ದು SLR 525 ಅಂತೇಳಿ ಹೆಸರಿನಲ್ಲಿ ಸಿಗ್ತದ. ಇದು GSP ಕಂಪನಿಯವ್ರದ್ದು. ಇದು 2.5 ml ಪ್ರತಿ ಲೀಟರ್ ನೀರಿಗೆ ಇಲ್ಲ 500 ml ಪ್ರತಿ ಎಕರೆಗೆ ನಾವು ಸಿಂಪಡಣೆಯನ್ನು ಮಾಡ್ಬೋದು. ಇದು ಬಿಳಿ ನೊಣಗಳಿಗೂ ಕೂಡ ಭಾಳ ಚೆನ್ನಾಗಿ ಹತೋಟಿಯನ್ನು ಮಾಡ್ತದೆ. ನಂತರದ್ದು ಸ್ಪೈನೋಟೊರಮು, ಇದು ಡೆಲಿಗೇಟ್ ಹೆಸರಿನಲ್ಲಿ ಸಿಗುವಂಥದ್ದು ಡವ್ ಕಂಪನಿಯವ್ರದ್ದು ಮತ್ತು ಟಾಟಾ ರಲಿಸ್ ಕಂಪನಿಯವ್ರದ್ದು ಸಮಿಟ್ ಹೆಸರಿನಲ್ಲಿ ಸಿಗುವಂಥದ್ದು. ಇದನ್ನು 1 ml ಪ್ರತಿ ಲೀಟರ್ ನೀರಿಗೆ ಬಳಕೆಯನ್ನು ಮಾಡಬಹುದು. ಬೆಳೆಗಳಿಗೆ ಬೇರೆ ಬೇರೆ ಇದರದ ಪ್ರಮಾಣ ಹೆಚ್ಚು ಕಡಿಮೆ ಆಗ್ತಿರ್ತದೆ, ಇನ್ನೊಮ್ಮೆ ಕೇಳಿ ನೀವು ಬಳಸ್ಬೋದು. ನಂತರದ್ದು ಸ್ಪೈನೋಸ್ಯಾಡು, ಇದು ಟ್ರೇಸರ್ ಹೆಸರಿನಲ್ಲಿ ಸಿಗುವಂಥದ್ದು. ಪ್ರತಿ ಎಕರೆಗೆ 60ರಿಂದ 80 ml ಬಳಸ್ಬೋದು. ನಂತರದ್ದು ಕ್ಲೋಥಯಾನಡಿನು, ಇದು ಸುಮಿಟೋಮೋ ಕಂಪನಿಯವ್ರದ್ದು ಡಂಟಸೋ ಹೆಸರಿನಲ್ಲಿ ಸಿಗುವಂಥದ್ದು. 0.2 ಗ್ರಾಂ ಪ್ರತಿ ಲೀಟರ್ ನೀರಿಗೆ ಇಲ್ಲ 15ರಿಂದ 25 ಗ್ರಾಂ ಪ್ರತಿ ಎಕರೆಗೆ ನಾವು ಇಲ್ಲ 25ರಿಂದ 50 ಗ್ರಾಂ ತನಕನೂ ಇದನ್ನು ಸಿಂಪಡಣೆಗೆ ಬಳಸಲಾಗ್ತದೆ. ನಂತರದ್ದು ಫ್ಲಾಕ್ಸಾಮೆಟಾಮೈಡು, ಇದು ಗ್ರೇಷಿಯಾ ಹೆಸರಿನಲ್ಲಿ ಗೋದ್ರೇಜ್ ಕಂಪನಿಯವರು ಸಿಗ್ತದೆ. ಇದು ಹೊಸ ಲಾಂಚ್ ಆಗಿರುವಂತಹ ಕೀಟನಾಶಕ. ಇದನ್ನು ನಾವು 1 ml ಪ್ರತಿ ಲೀಟರ್ ನೀರಿಗೆ ಹಾಕಿ ನಾವು ಸಿಂಪಡಣೆಯನ್ನು ಮಾಡಬಹುದು. ಎಸಿಪೆಟು ಮತ್ತು ಬೈಫೆಂತ್ರಿನ್ ಇರುವಂಥದ್ದು, ಇದು ಹ್ಯಾರಿಯರ್ ಹೆಸರಿನಲ್ಲಿ ಸಿಗುವಂಥದ್ದು, ಗಾಯತ್ರಿ ಇನ್ಸೆಕ್ಟಿಸೈಡ್ ಕಂಪನಿಯವರದು. ಇದನ್ನು ನಾವು ಅರ್ಧ ಗ್ರಾಂ ಪ್ರತಿ ಲೀಟರ್ ನೀರಿನಲ್ಲಿ ಹಾಕಿ ನಾವು ಬಳಸಬಹುದು. ಇದಾದ ನಂತರ ಬುಪ್ರೋಫೆಜಿನ್ನು ಮತ್ತು ಎಸಿಪೆಟ್ ಇರುವಂತಹದ್ದು, ಇದು ಕೋರಮಂಡಲ್ ಕಂಪನಿಯವರದು ಪಿರಾಹನ ಹೆಸರಿನಲ್ಲಿ ಸಿಗುವಂಥದ್ದು. 2ರಿಂದ 2.5 ಗ್ರಾಂ ಪ್ರತಿ ಲೀಟರ್ ನೀರಿನಲ್ಲಿ ನಾವು ಬಳಸಬಹುದು. ಇದಾದ ನಂತರ ಡೈಫೆನ್ಥ್ಯೂರಾನು ಮತ್ತು ಬೈಫೆಂತ್ರಿನ್ ಇರುವಂಥದ್ದು, ಇದು ಟಕಾಫ್ ಹೆಸರಿನಲ್ಲಿ ಅದಾಮ ಕಂಪನಿಯವ್ರು ಸಿಗ್ತದೆ. ಇದನ್ನು ಕೂಡ ನಾವು ಬಳಸ್ಬೋದು. ಇದಾದ ನಂತರ ಫಿಪ್ರೋನಿಲ್ಲು ಮತ್ತು ಇಮಿಡಾಕ್ಲೋರೋಪಿಡ್ ಇರುವಂಥದ್ದು ಬೇಯರ್ ಕಂಪನಿಯವ್ರದ್ದು ಲೆಸೆಂಟಾ ಹೆಸರಿನಲ್ಲಿ ಸಿಗ್ತದೆ ಮತ್ತು ಗರ್ಡಾ ಕಂಪನಿಯವ್ರದ್ದು ಪೊಲೀಸ್ ಹೆಸರಿನಲ್ಲಿ ಸಿಗ್ತದೆ. ಇದನ್ನು ಕೂಡ ಭಾಳ ಚೆನ್ನಾಗಿ ಥ್ರಿಪ್ಸನ್ನು ಹತೋಟಿ ಮಾಡ್ತದೆ. ಇದು 0.5 ಗ್ರಾಂ ಪ್ರತಿ ಲೀಟರ್ ನೀರಿನಲ್ಲಿ ಹಾಕಿ ನಾವು ಬಳಸ್ಬೋದು. ಇದಾದ ನಂತರ ಬ್ರೋಫ್ಲಾನಿಲೈಡ್ ಅಂತ ಬರ್ತದಲ್ಲ, ಇದು BSF ಕಂಪನಿಯವ್ರದ್ದು ಎಕ್ಸ್ಪೋನಸ್ ಹೆಸರಿನಲ್ಲಿ ಬರುವಂಥದ್ದು. 34 ml ಪ್ರತಿ 2 ಲೀಟರ್ನಲ್ಲಿ ಪ್ರತಿ ಎಕರೆಗೆ ಸಿಂಪಡಣೆ ಮಾಡ್ಬೋದು. ಇದು ಕೂಡ ಹೊಸದಾಗಿ ಲಾಂಚ್ ಆಗಿರುವಂಥದ್ದು. ಇದರ ಕೂಡ ರಿಸಲ್ಟ್ ಚೆನ್ನಾಗಿ ಬರ್ತಾವೆ. ಈ ಮೇಲೆ ಹೇಳಿರುವಂಥ ಎಲ್ಲ ಕೀಟನಾಶಕಗಳನ್ನು ಅದಾವಲ್ಲ, ಒಂದೊಂದಾಗಿ ಬಳಕೆ ಮಾಡುವುದು ಮತ್ತು ಇವುಗಳಲ್ಲಿ ಒಂದೊಂದು ಕಂಟೆಂಟ್ ಇರುವಂತಹ ಕೀಟನಾಶಕಗಳು ಅದಾವ. ಅದರಲ್ಲಿ ನೀವು ಸಂಪರ್ಕಿ ಕೀಟನಾಶಕಗಳನ್ನು ಮಿಶ್ರಣ ಮಾಡಿ ಇಲ್ಲ ಬೇವಿನ ಎಣ್ಣೆಯನ್ನು ಮಿಶ್ರಣ ಮಾಡಿ ಒಳ್ಳೆ ಕವರೇಜ್ ಸಿಗುವ ಹಾಗೆ ಸಿಂಪಡಣೆಯನ್ನು ಮಾಡಬೇಕು. ಕೀಟನಾಶಕಗಳ ಮಿಶ್ರಣ ಮಾಡುವ ಮೊದಲು ಇನ್ನೊಮ್ಮೆ ಅಗ್ರೋಗಳಲ್ಲಿ ಕೇಳಿ. ಕೀಟನಾಶಕಗಳ ಪ್ರಮಾಣ ಕೂಡ ಬೆಳೆಗಳ ಅನುಗುಣವಾಗಿ ಬದಲಾಗ್ತಿರ್ತದೆ. ಅದಕ್ಕಾಗಿ ಇನ್ನೊಮ್ಮೆ ಪರಿಶೀಲನೆ ಮಾಡಬೇಕು. ಈಗ ನಾವು ಒಂಬತ್ತನೇ ಅತಿ ಮುಖ್ಯವಾದಂಥ ಅಂಶದ ಬಗ್ಗೆ ನೋಡೋಣ. ನೋಡ್ರಿ, ಥ್ರಿಪ್ಸ್ನ ಸಂಪೂರ್ಣ ಹತೋಟಿಯನ್ನು ಮಾಡಬೇಕು ನಮ್ಮ ಬೆಳೆಗಳಲ್ಲಿ ಅಂತಂದ್ರೆ ನಾವು ಡ್ರಿಪ್ ಮೂಲಕ ಇಲ್ಲ ಡ್ರೆಂಚಿಂಗ್ ಮಾಡುವ ಮೂಲಕ ಕೀಟಗಳ ಹತೋಟಿಯನ್ನು ಮಾಡ್ಬೋದು. ಕೀಟನಾಶಕಗಳ ಸಿಂಪಡಣೆಯೂ ಕಡಿಮೆ ಆಗ್ತದೆ. ಮೊದಲೇದು ಇಲ್ಲಿ ಅಸಿಟಾಮಾಪ್ರಿಡು, ಇದು 500 ಗ್ರಾಂ ಪ್ರತಿ ಎಕರೆಗೆ ಬಳಸ್ಬೋದು. ಇದಾದ ನಂತರ ಇಮಿಡಾಕ್ಲೋರೋಪಿಡು, ಇದನ್ನು ಕೂಡ ಅಂತರ್ವ್ಯಾಪಿ ಕೀಟನಾಶಕ 500 ml ಅನ್ನು ಪ್ರತಿ ಎಕರೆಗೆ ಕೊಡ್ಬೋದು. ಮತ್ತು ಇದಾದ ನಂತರ ಥಯಾಮೆಥಾಕ್ಸಾಮು 30 FS ಅಂತ ಬರ್ತದೆ. ಇದು ಲಿಕ್ವಿಡ್ ಫಾರ್ಮುಲೇಷನ್ ಇರುವಂಥದ್ದು. ಇದು GSP ಕಂಪನಿಯವ್ರದ್ದು ಸ್ಲೇಯರ್ ಪ್ರೋ ಅಂತ ಹೆಸರಿನಲ್ಲಿ ಸಿಗ್ತಿರ್ತದೆ. ಇದು 1 ಲೀಟರನ್ನು ಪ್ರತಿ ಎಕರೆಗೆ ನಾವು ಡ್ರಿಪ್ನ ಮೂಲಕ ಕೊಡ್ಬೋದು. ಇದಾದ ನಂತರ ಕ್ಲೋಥಯಾನಿಡಿನು, ಇದು ಡೆಂಟೋಸೋ ಹೆಸರಿನಲ್ಲಿ ಸಿಗುವಂಥದ್ದು. 80ರಿಂದ 100 ಗ್ರಾಮನ್ನು ನಾವು ಡ್ರಿಪ್ನ ಮೂಲಕ ಕೊಡ್ಬೋದು, ಇಲ್ಲ ಡ್ರೆಂಚಿಂಗ್ ಮಾಡ್ಬೋದು. ಇದಾದ ನಂತರ ಡೈನೋಟೋಫೆರಾನ್ ಅಂತ ಬರ್ತದೆ. ಇದು PI ಇಂಡಸ್ಟ್ರಿದು 150 ಗ್ರಾಮ್ ಪ್ರತಿ ಎಕರೆಗೆ ನಾವು ಡ್ರಿಪ್ನ ಮೂಲಕ ಕೊಡ್ಬೋದು. ಇವು ಏನದಾವಲ್ಲ ಕೀಟನಾಶಕಗಳು, ಇವು ಅಂತರ್ವ್ಯಾಪಿ ಕೀಟನಾಶಕಗಳದಾವ. ಇವುಗಳನ್ನು ಪ್ರತಿ ತಿಂಗಳಿಗೊಮ್ಮೆ ಬೇರೆ ಬೇರೆಯಾಗಿ ನಾವು ಡ್ರಿಪ್ನ ಮೂಲಕ ಕೊಡ್ಬೋದು. ಇದರಿಂದ ಕೂಡ ಕೀಟಗಳ ಹತೋಟಿ ಬಹಳ ಚೆನ್ನಾಗಿ ಮಾಡ್ಬೋದು. 10ನೇ ಮುಖ್ಯ ಅಂಶವೇನಂತಂದ್ರೆ ನೋಡ್ರಿ, ಒಂದು ರೀತಿ ಸಸ್ಯವನ್ನು ಸದೃಢವನ್ನಾಗಿಸಬೇಕು, ಕೀಟ ನಿರೋಧಕ ಶಕ್ತಿಯನ್ನು ತರುವ ಹಾಗೆ ಮಾಡಬೇಕು, ಸಸ್ಯಗಳಲ್ಲಿ ಸ್ಟೋರೇಜನ್ನು ಹೆಚ್ಚು ಮಾಡಬೇಕು. ಮತ್ತು ಯಾವ ರೀತಿ ಅಂತಂದ್ರೆ ಸಸ್ಯಗಳ ಎಲೆಗಳನ್ನು ಗಟ್ಟಿಯಾಗಿಸಲಿಕ್ಕೆ ಸಿಲಿಕಾನ್ ತತ್ವವನ್ನು ನಾವು ಹೆಚ್ಚಾಗಿ ಬಳಸಬೇಕಾಗ್ತದೆ. ಮತ್ತು ನಾವು ಯಾವಾಗಲೂ ಬೆಳೆಗಳಲ್ಲಿ ಸಾರಜನಕದ ಪ್ರಮಾಣವನ್ನು ನಾವು ಕಡಿಮೆ ಇರುವ ಹಾಗೆ ನೋಡಬೇಕು. ಮತ್ತು ರೈತರಲ್ಲಿ ಒಂದು ದೊಡ್ಡ ಭ್ರಮೆ ಆಗಿರೋದೇನಂತಂದ್ರೆ ನೋಡ್ರಿ, ಬರೀ ಟಾನಿಕ್ಗಳ ಬೆನ್ನು ಹತ್ತುತ್ತಾರೆ. ನಾವು ಎಷ್ಟು ಟಾನಿಕ್ಗಳ ಬಳಕೆಯನ್ನು ಮಾಡ್ತೀವಲ್ಲ ಅಷ್ಟೇ ಹೆಚ್ಚು ಕೀಟಗಳ ಹಾವಳಿ ಹೆಚ್ಚಾಗ್ತದೆ. ಟಾನಿಕ್ಗಳಲ್ಲಿ ಹೆಚ್ಚಾಗಿ ಅಮಿನೋ ಆಸಿಡ್ಸ್ ಆಯಿತು, ಜಿಬ್ಬರ್ಲಿಕ್ ಆಸಿಡ್ಸ್ ಆಯಿತು, ಇದೇ ರೀತಿ ಹಲವಾರು ಕಂಟೆಂಟ್ಗಳಿರ್ತಾವ. ಇವು ಟಾನಿಕ್ಗಳ ಬಳಕೆಯಿಂದ ಸಸ್ಯದಲ್ಲಿರುವಂತಹ ಸ್ಟೋರೇಜ್ ಕಡಿಮೆ ಆಗ್ತದೆ, ಎಲೆಗಳು ಮೃದು ಆಗ್ತಾವ. ಇದರಿಂದ ಕೀಟಗಳಿಗೆ ಇನ್ನಷ್ಟು ಅನುಕೂಲವಾಗುವುದರಿಂದ ಕೀಟಗಳ ಹಾವಳಿ ಹೆಚ್ಚಾಗ್ತದೆ. ಮತ್ತು ನಾವು ಮುಖ್ಯವಾಗಿ ಪೋಷಕಾಂಶಗಳನ್ನು ಕೊಡುವುದು ರಂಜಕ ಮತ್ತು ಪೊಟ್ಯಾಶ್ ಹೆಚ್ಚಿರುವಂತಹ ಗ್ರೇಡ್ಗಳನ್ನು ಬಳಸ್ಬೋದು. ಉದಾಹರಣೆಗೆ 13-40-13 ಆಯಿತು, 12-32-16 ಆಯಿತು, 0-52-34 ಆಯಿತು, 12-61 ಆಯಿತು. ಈ ಗ್ರೇಡ್ನ ಗೊಬ್ಬರಗಳನ್ನು ನಾವು ಬಳಸೋದ್ರಿಂದ ಮತ್ತು ದ್ವಿತೀಯ ಪೋಷಕಾಂಶಗಳಿರುವಂತಹ ಗೊಬ್ಬರಗಳು ಮತ್ತು ಎಲ್ಲ ಸೂಕ್ಷ್ಮ ಪೋಷಕಾಂಶಗಳನ್ನು ನಾವು ಸರಿಯಾಗಿ ಬಳಸಿದ್ದೇ ಆದ್ರೆ ಹೂಗಳ ಮತ್ತು ಕಾಯಿಗಳ ಸಂಖ್ಯೆನೂ ಹೆಚ್ಚಾಗ್ತದೆ, ಇಳುವರಿನೂ ಕೂಡ ಹೆಚ್ಚು ಸಿಗ್ತದೆ.
ಮೆಣಸಿನಕಾಯಿ ಬೆಳೆ ಬಗ್ಗೆ A-Z ಸಂಪೂರ್ಣವಾದಂತಹ ಮಾಹಿತಿ ಬೇಕಂತಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣುವಂತಹ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಕೂಡ ನೋಡಬಹುದು.
ಆದಷ್ಟು ಎಲ್ಲ ಮುಖ್ಯ ಅಂಶಗಳನ್ನು ನಾವು ಇಲ್ಲಿ ಚರ್ಚೆ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಮತ್ತು ನಿಮ್ಮ ಯಾವುದೇ ಪ್ರಶ್ನೆಗಳಿದ್ದರೆ ನಮಗೆ ಕಮೆಂಟ್ ಮಾಡುವ ಮೂಲಕ ಕೇಳಬಹುದು. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.